ಹಲೋ.
ಹಲೋ ಸರ್, ನಮಸ್ಕಾರ ರೀ ಸರ್.
ನಮಸ್ತೆ.
ಹಾಂ ಸರ್, ಮಾತಾಡೋದು ಸರ.
ಮಾತಾಡಿ ಮಾತಾಡಿ ಮಾತಾಡಿ.
ಹಾಂ ಸರ್, ನಾನು ಇವಾಗ ಎಂಟು ಒಂಬತ್ತು ತಿಂಗ್ಳು ಆಯ್ತು ರೀ ಸರ್ ಮನೆ ಬಿಟ್ಟು ರೀ ಸರ್.
ಯಾವುದು?
ಸರ್, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಘ ರೀ ಸರ್.
ಹಾಂ.
ಏಳು ಎಂಟು ತಿಂಗ್ಳು ಆತು ರೀ ಸರ್ ನಾ ಮನೆ ಬಿಟ್ಟು ರೀ ಸರ್.
ಇವಾಗ ಅಲ್ಲ, ಇವಾಗ ಇವಾಗ ನಮ್ಮವರಿಗೆ ಫೋನ್ ಮಾಡಿದಿರಲ್ಲ ತಾವು,
ಹ್ಞೂ ರೀ ಸರ್.
ಮತ್ತೆ ಮಾತಾಡಿ ತಾನೇ?
ಹ್ಞೂ ರೀ.
ನಾವು ತಾವು ಹೇಳೋದನ್ನು ನನಗೆ ಒಂದು ರೆಕಾರ್ಡ್ ಮಾಡ್ಬೋದಾ? ತೊಂದರೆ ಇದೆಯಾ?
ಹ್ಞೂ ರೀ ಸರ್.
ಮಾಡ್ಕೊಳ್ಳಾ?
ಸರ್ ಬರ್ಕೋರಿ ಸರ್.
ಅಲ್ಲ, ರೆಕಾರ್ಡ್ ಮಾಡ್ಕೊಳ್ತೀನಿ.
ಹ್ಞೂ ರೀ ಸರ್.
ಹೇಳಿಬಿಟ್ಟೆ ನಿಮ್ಮ ಅನುಮತಿ ಕೇಳಿ ಮಾಡ್ತಾ ಇರೋದು.
ಹ್ಞೂ ರೀ ಸರ್.
ಸರಿ, ಹೇಳಿ ಅಮ್ಮ.
ಸರ, ನಾ ಸಂಘದಾಗ ವಾರಕ್ಕೆ ಯಾ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಟ್ತೀನಿ ರೀ ಸರ್.
ಹ್ಞೂ.
ಯೋ ಕಟ್ಟು ಮುಂದೆ ಮತ್ತು ಒಂದು ದಿವ್ಸ ರೊಕ್ಕ ಇರ್ಲಿಲ್ಲ ರೀ ಸರ್. ರೊಕ್ಕ ಇರ್ಲಾರ್ದಾಗ ನಾ ಏನಂದ್ರಿ, ನಾ ಬೇರೆ ಕಡೆದು ಇಸ್ಕೊಂಡು ಕೊಡ್ತೀನಿ, ನನ್ಗೆ ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಕೊಡಿಸ್ತೀನಿ, ಐದುನೂರು ರೂಪಾಯಿ ಸಾಯಂಕಾಲ ತನಕ ಹಾಕಿ ಕೊಡು ಅಂತಾರೆ ರೀ ಸರ್. ನಾ ಎಲ್ಲಿಂದ ಕೊಡ್ಬೇಕು ರೀ ಸರ್?
ಯಾರು ಯಾರು ಹೇಳಿದ್ರು ಇದು?
ಅವ್ರು ಎಸ್ ಪಿ ಅವ್ರು ರೀ ಸರ್.
ಹ್ಞೂ.
ಎಸ್ ಪಿ ಅವ್ರು ಹೇಳಿದ್ರಿ ಸರ್. ನಾ ಎಲ್ಲಿಂದ ಕೊಡ್ಬೇಕು ಹೇಳ್ರಿ ಸರ್. ಇಲ್ಲ ನೀ ಎಲ್ಲಾರು ಹೋಗು, ಎಲ್ಲಾರು ಬಿದ್ದು ತೊಗೊಂಡು ಬಾ, ಎಲ್ಲಾರ ನೀ ಹಡಿಸೇರು ತಂದು ಕಟ್ಟತ್ತಾರೆ ಸರ್. ನಾ ಏನು ಮಾಡ್ಬೇಕು ಹೇಳ್ರಿ ಸರ್.
ಹಾಂ.
ನನ್ನ ಸತ್ತು ಇಪ್ಪತ್ತು ವರ್ಷ ಆತು ರೀ ಸರ್.
ಹ್ಞೂ.
ನಂದು ಒತ್ತಾಟಿ ಕಣ್ಣು ಕಾಣ್ಸಂಗಿಲ್ಲ ರೀ ಸರ್.
ಹಾಂ.
ಆಮೇಲೆ ನನ್ನ ಕೊಡ ಐತ್ರಿ ಸರ್. ನಾ ಬೇಡ್ಕೊಂಡು ಬರ್ತೀನಿ ಅಂದ್ರು ನನಗೆ ಮುಂದೆ ಹೋಗಕ್ಕೆ ಬಿಡಂಗಿಲ್ಲ ರೀ ಸರ್.
ಹಾಂ.
ಬೇಕು ನೀ ಕಟ್ಟೇಬೇಕು ಕಟ್ಟೇವಿ ಇಪ್ಪತ್ತು ಮಂದಿನ ಮೂವತ್ತು ಮಂದಿನ ಮನೆ ಮುಂದೆ ತಂದು ನನ್ನ ಅಬ್ರು ಕಳೆದು ಬಿಟ್ರಿ ಸರ್. ನನ್ನ ಅಬ್ರುಗಾಗಿ ಅಂಜಿ ಓಡಿ ಬಂದೆ ರೀ ಸರ್.
ಹ್ಞೂ.
ಆಮೇಲೆ ನನ್ನ ಮನೇನು ಮತ್ತೆ ಹಾಕಿನ್ರಿ ಸಂಗಿನ ಕಾಲಾಗ.
ಹಾಂ.
ಎರಡು ಲಕ್ಷ ಅವ್ರು ಹತ್ತು ಸಾವಿರ ಐದು ಸಾವಿರ ಕೊಟ್ಟು ಅವ್ರು ಎರಡು ಲಕ್ಷ ಮಾಡಿ ಹತ್ತರ ಬಡ್ಡಿ ವಾರದ ಬಡ್ಡಿ ಕೊಟ್ಟು ಅವ್ರು ಎರಡು ಲಕ್ಷ ಮಾಡ್ಕೊಂಡಾರಿ ಸರ್. ಅವ್ರಿಗೆ ತಿಂಗ್ಳಿಗೆ ಹನ್ನೆರಡು ಸಾವಿರ ರೂಪಾಯಿ ಅಲ್ಲಿ ಕಟ್ಬೇಕು ರೀ ಸರ್.
ಇವಾಗ ಎರಡು ಲಕ್ಷದ ಹನ್ನೆರಡು ಸಾವಿರ ಮಾಡ್ಕೊಂಡಾರ?
ಹ್ಞೂ ರೀ ಸರ್, ಎರಡು ಲಕ್ಷಕ್ಕೆ ತಿಂಗಳ ಹನ್ನೆರಡು ಸಾವಿರ ರೂಪಾಯಿ ಬಡ್ಡಿ ಕಟ್ಬೇಕು ರೀ ನಾನು ಅಲ್ಲಿ.
ಹಾಂ.
ಅದು ಮನೆ ಕಾಗದ ಪತ್ರ ಗುಂಡ ಗುಂಡ ಮಾಡಿ ತನ್ನ ಇದು ಬರ್ಕೊಂಡು ಬಿಟ್ಟಾರ. ಈಗ ನನ್ನ ಮಗನಿಗೆ ಬಿಡು, ಮನೆ ಬಿಡು ಅಂತೇಳಿ ಅತ್ಯಾಚಾರ ಕೊಡತ್ತಾರ ರೀ ಸರ್. ನನ್ನ ಮಗನ ಕೂಡ ಮಾತಾಡಲ್ಲ ರೀ, ನಮ್ಮ ಅವ್ವ ಹಿಂಗೆ ಮಾಡ್ಯಾಳ ಅಂತೇಳಿ.
ಹಾಂ.
ನನ್ನ ಮಗ ಒಟ್ಟೆ ಮಾತಾಡಲ್ಲ ರೀ. ಅವ್ನ ಫೋನ್ ನಂಬರು ಇಲ್ಲ ರೀ ನನ್ನ ಕಡೆ. ನಾ ಎಲ್ಲಿ ಅಡಿಸಿ ತಂದು ಕಟ್ಬೇಕು ಹೇಳ್ರಿ ಸರ್.
ಇವಾಗ ಎಲ್ಲಿದ್ದೀರಿ ಇವಾಗ?
ನಾ ಇಲ್ಲಿ ಮಹಾರಾಷ್ಟ್ರದಾಗ ಅದೀನಿ ರೀ ಸರ್.
ಇವಾಗ ಯಾವ ಕರ್ನಾಟಕದಲ್ಲಿ ಯಾವ ಊರು?
ನಂದು ಬಿಜಾಪುರ ರೀ ಸರ್.
ಬಿಜಾಪುರಲ್ಲಿ ಯಾವ ಊರು?
ಗಾಂಧಿನಗರ ರೀ, ಎಮ್ ಜಿ ಕಾಲನಿ ಗಾಂಧಿನಗರ ರೀ ಸರ್. ಮೊನ್ನೆ ನನ್ನ ಮಗನ ಮ್ಯಾಗ ಕಂಪ್ಲೇಂಟ್ ಕೊಟ್ಟಾರ ರೀ ಸರ್. ನನ್ನ ಮಗ ಅಲ್ಲಿ ಇಲ್ಲಿ ಇಸ್ಕೊಂಡು ನಾಲ್ಕು ಸಾವಿರ ರೂಪಾಯಿ ಕಟ್ಟಿ ಹೊರಗೆ ಬಂದಾನ ರೀ ಸರ್. ಅಲ್ಲಿ ಹೋದ್ರು ಅಲ್ಲಿ ರೊಕ್ಕ ಬೇಡ್ತಾರೆ ರೀ, ಎಲ್ಲಿಂದ ಕೊಡ್ಬೇಕು ರೀ ಸರ್?
ಅಲ್ಲ, ಮಗನಿಗೆ ಏನು ತೊಂದರೆ ಕೊಟ್ಟಿರೋದು?
ಹ್ಞೂ, ಹೋಗಿ ನಿಮ್ಮ ಅವ್ವ ಎಲ್ಲಿ ಅದಾಳ ನಿನ್ಗೆ ಗೊತ್ತೈತಿ, ನೀ ತೊಗೊಂಡು ಬಾ ಅಂತೇಳಿ ಹೋಗಿ ಕಂಪ್ಲೇಂಟ್ ಕೊಟ್ಟಾರ ರೀ ಸರ್. ನನ್ನ ಮಗನಿಗೆ ನಾ ಇರೋದು ಗೊತ್ತೇ ಇಲ್ಲ ರೀ.
ಹಾಂ.
ಸರ್ ನಮ್ಮ ಮಾಮಾವ್ರು ನಮ್ಮ ಮಾಮಾವ್ರು ಆಗ್ಬೇಕು ರೀ. ಅವರಿಗೆ ಅವ್ರಿಗೆ ಒಯ್ದು ಒಳಗೆ ಹಾಕ್ಯಾರ ರೀ. ಈಗ ಮೊನ್ನೆ ಆದರೂ ಒಯ್ದು ಈಗ ಕಂಪ್ಲೇಂಟ್ ಕೊಟ್ರಿ. ಏ ಅವ ಒಯ್ದು ಇಟ್ಟು ಬಂದಾನ ಅಲ್ಲಿ ಅಂತಲ್ಲಿ ಇಟ್ಟಾನ, ಅವ್ನಿಗೆ ಅರೆಸ್ಟ್ ಮಾಡಿರಿ, ಎಫ್ I R ಹರೀರಿ ಅಂತೇಳಿ ಮೊನ್ನೆ ದಿವ್ಸ ಮಾಡ್ಯಾರ ರೀ ಸರ್.
ಹಾಂ.
ಎಂಟು ದಿವ್ಸ್ನಾಗ ನಾನು ಒಯ್ದು ಕೊಡಲಿಲ್ಲ ಅಂದ್ರೆ ಒಳಗೆ ಹಾಕಿ ಎಫ್ I R ಮಾಡ್ತಾರತ್ರಿ ಸರ್.
ಯಾವ ಸ್ಟೇಷನ್, ಪೊಲೀಸ್ ಸ್ಟೇಷನ್ ಯಾವುದು ಗೊತ್ತಾ?
A P M C police station ರೀ sir.
A P M C. ಅವ್ರು ನಿಮಗೇನೋ ಫೋನ್ ಮಾಡಿದಾರಾ ನಿಮಗೆ?
ನನ್ನ ನಂಬರೇ ಕೊಟ್ಟಿಲ್ಲಲ್ಲ ರೀ ಸರ್.
ಹಾಂ, ಬೇರೆ ಯಾರ ಹತ್ರ ಇಲ್ವಾ ನಿಮ್ಮ ನಂಬರು?
ಇಲ್ಲ ರೀ ಸರ್.
ಹಾಂ, ಮಗನ ಮಗನ ಹತ್ರ ಇಲ್ವಾ ನಿಮ್ಮ ನಂಬರು?
ಇಲ್ಲ ಸರ್, ನನ್ನ ಮಗನ ಹತ್ರ ಮಾತಾಡಂಗಿಲ್ಲ ರೀ. ನನ್ನ ಮಗ ಭಾಳ ಅಂಜ್ತಾನೆ ರೀ ಸರ್, ಅದಕ್ಕೂ ಒಂದು.
ಹಾಂ, ಹೆದ್ರಿಕೊಂಡಾ?
ಹ್ಞೂ, ಹೆದ್ರ್ಕೊಂಡಾನ ರೀ ಅವ. ಬರೀ ಅಳುವುದು, ಇಲ್ಲಾಂದ್ರೆ ನಾ ಸಾಯ್ತೀನಿ, ಇದು ಮಾಡ್ತೀನಿ ಅಂತಾನೆ ರೀ ಅವನು.
ಹ್ಞೂ.
ಮೊನ್ನೆ ಅವ್ನ ಹೆಂಡ್ತಿದು ಸಿಜರಿಂಗ್ ಆಗ್ಯದ ರೀ ಸರ್. ಮೂರು ಮಕ್ಳು ಅದಾವೆ ರೀ ಅವನು.
ಹಾಂ.
ಮನೆ ಬಿಟ್ಟು ಹೋಗಂದ್ರೆ ಅವ ಎಲ್ಲಿ ಹೋಗ್ಬೇಕು ರೀ ಸರ್? ನಂದರ ಆಯ್ತು ಬಿಡಿರಿ, ನಾ ಏನಾರ ಸುಡ್ಗಾಡು ಸತ್ತೆ, ನನ್ನ ಮಗ ಎಲ್ಲಿ ಹೋಗ್ಬೇಕು ರೀ?
ಹಾಂ.
ನನಗೆ ವಾರದ ಬಡ್ಡಿಯವರು ಈ ಸಂಗಿನವ್ರು ಭಾಳ ಕಾಟ ಕೊಟ್ಟಾರೆ ರೀ ಸರ್. ಮುಟ್ಟು ಅರ್ಬಿ ಮ್ಯಾಗ ಬಂದೀನಿ ರೀ ಸರ್. ನಾ ಬೇಡ್ಕೊಳ್ತಿದ್ದೀನಿ ರೀ ಸರ್, ನೀವು ಆದ್ರೆ ನೋಡಾಕತ್ರಿ ಬರ್ರಿ ಸರ್.
ಅವ್ರು ಏನಂತೆಲ್ಲ ಬೈದರು ಅವರು ಧರ್ಮಸ್ಥಳ ಸಂಘದವರು?
ನೀ ಎಲ್ಲಾರ ಹೋಗಿ ಬಿದ್ದು ತಂದು ಕಟ್ಟತ್ತಾರ ರೀ ಸರ್.
ಹಾಂ.
ಇಲ್ಲಾಂದ್ರೆ ನಿಂದು ಏನಾರು ಮಾರು ಕಟ್ಟು, ಇಲ್ಲ ಮನೆ ಮಾರು ಕಟ್ಟು ಅಂತಾರೆ ರೀ ಸರ್.
ಮನೆ ಮಾರು ಅಂತಲ್ಲ?
ಮನೆ ಮಾರತ್ತಾರ ರೀ ಸರ್.
ಹಾಂ, ಬೇರೆ?
ಬೇರೆ ಮತ್ತೆ ಹಡಿದಾರ ತಂದು ಕಟ್ಟು, ಇಲ್ಲ ನಿನ್ನ ಮೈ ಮಾರ್ಯಾರ ತಂದು ಕಟ್ಟತ್ತಾರ ರೀ.
ಅವರ ಜನ್ಮ ಹಂಗೇನೆ ಇರೋದು, ಮೈ ಮಾರಿ ಕಟ್ಟೋದು ಅವರೇ. ಅಲ್ಲಿ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳನ್ನ ಅತ್ಯಾಚಾರ ಕೊಂದು ತಿಂದವರು ಅವರೇ, ಗೊತ್ತಾಯ್ತಲ್ಲ? ಮೈ ಮಾರಿ ಕತ್ತು ಅಂತ ಇದೇ ಆಗೋಯ್ತು ಇವರಿಗೆ. ಬಾಯಲ್ಲಿ ಬರೋ ಮಾತೇ ಇದು. ಅದಲ್ಲೇ ಕಳಿಸ್ತಾ ಇದ್ರಂದ ಟ್ರೈನಿಂಗ್ ಕೊಡ್ತಾರೆ, ಜನ ಟ್ರೈನಿಂಗ್ ಕೊಡ್ತಾ ಇರೋದು.
ಅವಕಾಶ ಕೊಡ್ರಿ ಅಂದ್ರು ಕೊಡ್ತಾರಿಲ್ರಿ ಸರ್. ಮತ್ತು ಎಲ್ I C bond ಮಾಡ್ಕೊಂಡಾರಿ sir. ಅದ್ರ ರೊಕ್ಕ ಇದ್ರ ರೊಕ್ಕ ಕಟ್ಕೊಂಡೇ ಕಟ್ಕೋತಾರೆ ರೀ ಸರ್. ಅದು ಡ್ಯೂ ಅದ, ಇದು ಡ್ಯೂ ಅದ, ಅದು ಡ್ಯೂ ಅದ, ಇದು ಡ್ಯೂ ಅದ, ನೂರ ಇಪ್ಪತ್ತು ಕಟ್ಟಬೇಕು, ಐದುನೂರ ಐವತ್ತು ಕಟ್ಟಬೇಕು.
ಹಾಂ.
ಹಿಂಗಾಗಿ ನನ್ನ ಮಗ ಮಗಳು ಸಕಟ್ ಓಡೋಗ್ಯಾಳ ರೀ ಸಂಗಿನ ಕಾಲಾಗ. ಎಲ್ಲಿ ಅದಾಳ ಗೊತ್ತಿಲ್ಲ ರೀ.
ಹಾಂ.
ಎರಡು ಮಕ್ಳು ಅದಾವ ರೀ. ಆ ಕಡೆ ಮಹಾರಾಷ್ಟ್ರಕ್ಕೆ ಕೊಟ್ಟಿದ್ದೆ, ಇಲ್ಲೇ ನಾನು ಆಸ್ರಕ್ಕೆ ಬಂದು ಮಾಡ್ಕೊಂಡು ತಿಂತಿದ್ದಿಲ್ಲ ರೀ. ಆಕಿನೂ ಓಡೋಗ್ಯಾಳ ರೀ ಸರ್.
ಅಲ್ಲ, ಇವಾಗ ನಿಮಗೊಬ್ಬನೇ ತೊಂದರೆ, ಎಷ್ಟೋ ಜನ ತುಂಬ ತೊಂದರೆ ಕೊಡ್ತಾ ಇದಾರೆ ಬೇರೆಯವರಿಗೆ.
ಎಲ್ಲರಿಗೆ ತೊಂದ್ರೆನೇ ಅದ್ರಿ ಸರ್. ಅಲ್ಲಿ ಎಲ್ಲಿ ದುಡ್ಯಾಕೆ ಹೋತಾರಲ್ಲ, ಇಂಥಲ್ಲಿ ಅದೀನಂದ್ರೆ ಅಂತಲ್ಲಿ ಕಾರ್ ಗಾಡಿ ತೊಗೊಂಡು ಹುಡ್ಕ್ಯಾಡ್ಕೊಂತ ಬಂದಾರ ರೀ ಸರ್.
ಅಯ್ಯೋ, ಯಾವ ಹಾಂ ಅಮ್ಮವ್ರೆ, ಯಾವುದಕ್ಕೂ ತಲೆ ಕೆಡಿಸ್ಬೇಡಿ, ಆರಾಮಾಗಿರಿ ಇವತ್ತು.
ಮತ್ತೆ ಇಲ್ರಿ ಅವ್ರಿಗೆ ರೀ. ಹೇಳಿ ಸರ್. ಹ್ಞೂ ರೀ.
ಹಾಂ, ಅಲ್ಲಿಂದ ಎಷ್ಟು ದೂರ ನಿಮ್ಮ ಊರಿಗೆ? ಎಷ್ಟು ದೂರ ಇವಾಗ ಇರೋ ಕಡೆ ಎಷ್ಟು ದೂರ ಇದೆ?
ಸರ್, ಎರಡು ನೂರ ಅರವತ್ತು ರೂಪಾಯಿ ಚಾರ್ಜ್ ಇದೆ ರೀ ಸರ್.
ಸರಿ, ನೀವು ಯಾವುದಕ್ಕೂ ತಲೆ ಕೆಡಿಸ್ಬೇಡಿ. ನಿಮಗೆ ಆದಷ್ಟು ಇವತ್ತಿಲ್ಲ ನಾಳೆಗೆ ನಿಮ್ಮನ್ನು ಊರು ಬರುವ ವ್ಯವಸ್ಥೆ ಮಾಡಿಕೊಡ್ತೀನಿ.
ನೋಡಿರಿ ಸರ್, ಪುಣ್ಯ ಕಟ್ಕೊರಿ ಸರ್, ಸಾಲ ಮನ್ನಾ ಮಾಡಿರಿ ಸರ್.
ಅಲ್ಲ ಮಾ ಅಲ್ಲ ಮಾಡ್ತೀವಿ ಮಾಡ್ತೀವಿ.
ಭಾಳ ಕಟ್ಟೇವಿ ರೀ ಸರ್ ನಾವು ರೊಕ್ಕ.
ನೀವು ಒಂದು ರೂಪಾಯಿ ಒಂದು ರೂಪಾಯಿ ರೊಕ್ಕ ಕಟ್ಟಲಿಕ್ಕಿಲ್ಲಮ್ಮ. ಅವ್ರು ನಿಮ್ಮ ಹತ್ರ ಅಸಲು ಬಡ್ಡಿ ಎಲ್ಲ ತಿಂದಾಯ್ತು. ಎಷ್ಟು ಎಷ್ಟು ವರ್ಷದಿಂದ ನೀವು ಅದರಲ್ಲಿ ಇದ್ದೀರಿ ಸಂಘದಲ್ಲಿ?
ಹದಿನೈದು ವರ್ಷದಿಂದ ಅದೀನಿ ರೀ ಸರ್.
ಹದಿನೈದು ವರ್ಷದಿಂದ ಆ ಬಡ್ಡಿ ಮಕ್ಕಳು ಇವಾಗ ನಿಮಗೆ ದುಡ್ಡು ಕೊಡಬೇಕು ಹೊರತು ನೀವು ಅವರಿಗೆ ಕೊಡ್ಲಿಕ್ಕಲ್ಲ. ಅಸಲು ಬಡ್ಡಿ ಅಂತೇಳಿ ನಿಮ್ಮ ಅಲ್ಲ ನಿಮ್ಮ ರಕ್ತ ರಕ್ತವನ್ನು ನೀರು ಕುಡಿದಾಯ್ತು ಅವರು.
ನನ್ನ ಮತ್ತೆ ಈಗ ನಾ ರೀ.
ಹ್ಞೂ ರೀ.
ಕೇಳ್ತಲ್ಲ? ಬಡ್ಡಿ ದಂಧೆ ಮಾಡ್ತಾರೋ ನೀವು ಯಾವುದಕ್ಕೂ ತಲೆ ಕೆಡಿಸ್ಬೇಡಿ.
ಹ್ಞೂ
ನಿಮಗೆ ನಾಳೆಗೆ ನಿಮ್ಮ ಮನೆಗೆ ತಲುಪಿಸೋ ಕೆಲಸ ನಾವು ಮಾಡ್ತೀವಿ. ಹಾಂ,
ಆಯ್ತು ರೀ ಸರ್. ನನ್ನ ಮಗ ಭಾಳ ಅಂಜ್ಲದಾನ ರೀ ಸರ್ ನಿಮ್ಮ ಕಾ ಸರ್.
ಎಲ್ಲ ಬಿಡಿ, ನಾನು ಅಲ್ಲಿ ಪೊಲೀಸ್ ಇಲಾಖೆ ನಮ್ಮವರೆಲ್ಲ ಮಾತಾಡಿಸ್ತಾರೆ. ಇಲ್ಲ ನಮ್ಮ ಟೀಮ್ ಅವರಿದ್ದಾರೆ, ಅಲ್ಲಿ ಅಲ್ಲೇ ಟೀಮ್ ಅವರಿದ್ದಾರೆ, ಅವರು ಇವಾಗ ಠಾಣೆಗೆ ಮಾತಾಡಿಸಿ ವ್ಯವಸ್ಥೆ ಮಾಡಿಸ್ತಾರೆ.
ಹ್ಞೂ.
ನೀವು ಹೋಗಿ ಕಂಪ್ಲೇಂಟ್ ಕೊಡಿ, ನಿಮ್ಗೆ ಏನಾಗಿದೆ, ಏನು ನೋವಾಗಿರೋದು
ಈಗ ಮನೆಯವ್ರದ್ದು ಮನೆ ಒತ್ತಿ ಹಾಕೊಂಡು ಭಾಳ ಕಿರಿಕಿರಿ ಅದ್ರಿ ನನಗೆ ಸರ್.
ಬಿಡಿ, ತಲೆನೇ ಕೆಡಿಸ್ಬೇಡಿ. ಇನ್ನು ನೀವು ಕಣ್ಣೀರು ಹಾಕಬೇಡಿ.
ನನಗೆ ಭಾಳ ತ್ರಾಸ ಅದ್ರಿ ಸರ್, ಆರಾಮಿಲ್ಲ ರೀ ಸರ್, ಎರಡು ಕಿವಿ ರೀ ಸರ್.
ಅಲ್ಲ ಅಲ್ಲ ಅಮ್ಮರೇ
ನನಗೆ ದವಾಖಾನಿಗೆ ಒಳಗಡೆ ರೊಕ್ಕ ಇಲ್ಲ ರೀ.
ಅಮ್ಮರೇ
ಹೇಳ್ರಿ ಸರ್.
ಅಮ್ಮರೇ ಹೇಳಿದಿನಲ್ಲ, ಇನ್ನು ಅಳ್ಬೇಡಿ, ಇನ್ನು ಅಳ್ಬಾರ್ದು. ಆ
ಹ್ಞೂ ರೀ ಸರ್.
ಇನ್ನು ಕಣ್ಣೀರು ಹಾಕ್ಬಾರ್ದು,
ಹ್ಞೂ ರೀ.
ಕೇಳಿಸ್ತಲ್ಲ? ಇನ್ನು ನೀವು ಕಣ್ಣೀರು ಹಾಕ್ಬಾರ್ದು.
ಹ್ಞೂ ಹ್ಞೂ ರೀ.
ನಿಮಗೆ ನಾಳೆ ಈ ಹೊತ್ತು ಒಳಗಡೆ ನಿಮ್ಮನ್ನು ಅಲ್ಲಿ ತಲುಪೋ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ.
ಹ್ಞೂ ರೀ ಸರ್.
ನೀವು ಮನೆಯಲ್ಲಿ ಆರಾಮಾಗಿರ್ಬೇಕು. ನಿಮ್ಮ ಮನೆಗೆ ಇವರ ಅತ್ಯಾಚಾರಿಗಳು, ಈ ಬಡ್ಡಿ ಮಕ್ಕಳು ಯಾವನು ಬರಲ್ಲ ಇನ್ನು.
ನೋಡಿರಿ ಸರ, ಇಪ್ಪತ್ತು ಮಂದಿ ಮೂವತ್ತು ಮಂದಿ ಮುಂಜಾನೆ ಎಂಟು ಗಂಟೆಗೆ ಬಂದ್ರಂದ್ರಿ ಸರ, ರಾತ್ರಿ ಹನ್ನೊಂದರ ತನಕ ಇರೋರಿ ಸರ.
ಹಾಂ
ನೀ ಎಲ್ಲರ ಹೋಗು ರೊಕ್ಕ ತಂದು ಕೊಡು, ನೀ ಎಲ್ಲರ ಹೋಗು ರೊಕ್ಕ ತಂದು ಕೊಡು ಅಂದ್ರೆ ನಮ್ಗೆ ಯಾರು ಕೊಡ್ತಾರೆ ರೀ ಸರ ಹೇಳ್ರಿ.
ಹಾಂ
ಹಾಂ, ನಾವು ಕಟ್ಕೋತೇ ಇದೇವೆ ರೀ ಸರ.
ಅವ ಕೊಡ್ತಾನೆ, ಆ ಬಡ್ಡಿ ದಂಧೆ ಮಾಡ್ತಾ ಕೊಡ್ತಾನೆ. ಹಾಂ,
ಬರೇ ಕಟ್ಟು ಬರೇ ಕಟ್ಟು, ಅಲ್ಲಿ ಹೋಗು ಇಲ್ಲಿ ಹೋಗು, ಎಲ್ಲಿ ಇಸ್ಕೊಂಡು ಬರ್ತಿ ಬಾ, ಏನು ಬಡ್ಡಿ ಹೆಂಗೆ ತೆಗಿತಿ ತೆಗಿ, ಏನು ಮಾರ್ತಿ ಮಾರು, ಮನೇನ ವಸ್ತು ಮಾರು, ನೀ ಕಟ್ಟು, ನಿನಗೆ ನಾಚಿಕೆ ಆಗಿಲ್ಲ, ನೀ ಹೊಟ್ಟಿಗೆ ಏನು ತಿಂದಿಲ್ಲ, ಹಿಂಗೆಲ್ಲ ಮಾತಾಡ್ತಾರೆ ರೀ ಸರ್.
ನೀವು ಇದೇ ಮಾತು ಸ್ವಲ್ಪ ಇವತ್ತು ನಾಳೆ ಬೆಳಿಗ್ಗೆ ಹೊತ್ತಿ ನಿಮ್ಮನ್ನು ಅಲ್ಲಿ ತಲುಪೋ ವ್ಯವಸ್ಥೆ ಮಾಡಿ ಮಾಡ್ಕೊಡ್ತೀವಿ. ಯಾವುದಕ್ಕೂ ತಲೆ ಕೆಡಿಸ್ಬೇಡಿ, ಧೈರ್ಯವಾಗಿ ಊಟ ಮಾಡಿ ಧೈರ್ಯವಾಗಿರಿ. ಇನ್ನು ಕೇಳಿಸ್ತಲ್ಲ?
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಇನ್ನೂ ಧೈರ್ಯವಾಗಿರ್ಬೇಕು.
ಹ್ಞೂ ರೀ. ಹ್ಞೂ ಹ್ಞೂ ರೀ ಹ್ಞೂ ರೀ ಸರ್.
ಉಳಿದ ಕೆಲಸ ಮಾಡ್ತೀವಿ ನಾವು. ಹಾಂ, ಅಲ್ಲಿ ಇಲಾಖೆ ಮಾತಾಡ್ಸೋ ವ್ಯವಸ್ಥೆ ಎಲ್ಲ ಮಾಡ್ತೀವಿ.
ಹ್ಞೂ ರೀ ಸರ್.
ಇವಾಗ ನೋಡಿ, ಚಾಮರಾಜಪೇಟೆಯಲ್ಲಿ ಇದೇ ಥರ ಆಗಿ ಊರು ಬಿಟ್ಟು ಎಷ್ಟೋ ಜನ ಹೋಗಿದ್ದಾರೆ.
ಹ್ಞೂ ರೀ ಸರ್.
ಅದೇ ಥರ ನಿಮ್ಮೂರಲ್ಲೂ ಅದೇ ಥರ ಆಗಿದೆ. ನಾವು ಅಲ್ಲಿ ಬರ್ತೀವಿ, ನಮ್ಮವರು ನಮ್ಮ ಟೀಮ್ ಅವರು ಇದ್ದಾರೆ, ಅವ್ರಿಗೆ ಹೇಳ್ತೀವಿ, ನಮ್ಮ ನಮ್ಮವರೆಲ್ಲ ಇದ್ದಾರೆ, ನೀವು ಧೈರ್ಯವಾಗಿರಿ.
ಹ್ಞೂ ರೀ ಸರ್. ಹ್ಞೂ ರೀ ಸರ್. ಹ್ಞೂ ರೀ ಸರ್. ಸರ್, ನಂಗೆ ಬಲಗಣ್ಣು ಕಾಣ್ಸಂಗಿಲ್ಲ ರೀ ಸರ್, ನನಗೆ ನಂಬರ್ ಸಕಟ್ ತೊಗೊಳಕ್ಕೆ ಬರಂಗಿಲ್ಲ ರೀ, ಬ್ಯಾರೆದವ್ರ ಕಡೆಯಿಂದ ಬರ್ಸ್ಕೋತೀನಿ ರೀ ಸರ್.
ನಾಳೆ ಕರೆದ್ರೆ ನಿಮ್ಮನ್ನು ಅಲ್ಲೇ ಕರೆಸೋ ವ್ಯವಸ್ಥೆ ಮಾಡ್ತೀವಿ. ನಿಮ್ಮನ್ನು ಇದೇ ನಂಬರ್ ಯಾವ ನಂಬರಿಗೆ ಸಿಗ್ತಾ ನಿಮಗೆ ಮಾತಾಡಿಸ್ಲಿಕ್ಕೆ?
ಇದೇ ನಂಬರ್ ರೀ ಸರ್.
ಹಾಂ ಸರಿ, ಧೈರ್ಯವಾಗಿರಿ, ಧೈರ್ಯವಾಗಿರಿ, ಊಟ ಮಾಡ್ಕೊಂಡಿರಿ, ಇನ್ನು ತಲೆನೇ ಕೆಡಿಸ್ಬಾರ್ದು ಇನ್ನು.
ಹ್ಞೂ ರೀ ಸರ್. ಹ್ಞೂ ಹ್ಞೂ ರೀ ಸರ್.
ಹಾಂ ಸರಿ, ನಾಳೆ ನಿಮಗೆ ಈ ಇಷ್ಟೊತ್ತಿಗೆ ನಿಮ್ಮನ್ನು ನಿಮ್ಮ ಮನೆಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಸರಿ ಸರಿ ಅಮ್ಮ, ಸರಿ.
ಹ್ಞೂ.